ಕರ್ಕೊಂಬಂದಾರ್ರಿ, ಅವ್ರ ಮನೆಗೆ ಕರ್ಕೊಂಬಂದಾರ. ನನ್ನ ಸೈಕಲಲ್ಲಿ ನಿಂತದು ಅಣ್ಣ ಕರ್ಕೊಂಬಂದಾರ್ರಿ.
Head southwest, then make a U-turn.
Har Har Mahadev भैया, हर हर महादेव. चलिए बैठिए. ಹಾಂ ಹಾಂ ನೋಡ್ರಿ ಅಂಕಲ ಚಹಾ ಕೊಡ್ಸೋರು. ಜೈ ಶ್ರೀರಾಮ್ ಅಂಕಲ್.
जय श्री राम।
ನೋಡ್ರಿ, ಅವರು ರೂಟ ನಾ ತಪ್ಪು ನಡೆದಿದ, ಅದ್ರ ಸಲಕ ಅವ್ರು ಏನಂದರು, ಈ ರೂಟಲ್ಲ,
हम मुझे मुजफ्फरनगर के बीच में हूँ।
नहीं वो रूट बोल रहा हूँ, ये रूट गलत जा रहा था. हाँ वही बता रहा हूँ, आप गलत जा रहे, पीछे जाके ಮೇನ್ ರೋಡ್ से जाइए. ಇದು ಗೂಗಲ್ ಮ್ಯಾಪು ತುಂಬ ಅಂದರೆ ತುಂಬ ತಪ್ಪಾಗಿ ತೋರಿಸುತ್ತೆ. ಇವಾಗ ಒಳಗಡೆ ಹೋಗ್ತಾ ಇದ್ದೆ ನಾನು, ಅಂಕಲ್ ನಿಲ್ಲಿಸಿ ಗಾಡಿಯಿಂದ ಮತ್ತು ಪಾಪ ಮನೆಗೆ ಕರ್ಕೊಂಬಂದು ಟೀ ಗೀ ಮಾ ಕೊಡಿಸಿ, ಹಾಗೆ ಇವಾಗ ಮೇನ್ ರೋಡ್ ಹೆಂಗೆ ಬಂದ್ನಲ್ಲ ಹಾಗೆ ಮೇನ್ ರೋಡಿಂದ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಅಂಕಲ್, ಬಾತ್. ಜೈ ಶ್ರೀರಾಮ್. ಚಲೋ, ಜೈ ಶ್ರೀ. ನೋಡ್ರಿ, ಇವಾಗ ಪೆಟ್ರೋಲ್ ಬಂಕ್ದಾಗ ಏಳುವರೆಗೆ ಬಂದಿದ್ರಿ ಇಲ್ಲಿ. ಈಗ ಒಂಬತ್ತು ಒಂಬತ್ತು ನಲ್ವತ್ತು ರೀ. ಆದರೂ ಏನು ಮಾಡಬೇಕು ಏನು ಅಂತ ಗೊತ್ತಾಗಲ್ಲ ಹೋಗ್ಯದ. ಅವ್ರು ಹೇಳ್ಯಾರ್ರಿ ಓನರ್ ಬರಸ್ತಕ ಇಲ್ಲಿ ಕುಂಡ್ರಿ, ಓನರ್ ಬಂದ್ಮೇಲೆ ಕೇಳಿ ಅವ್ರು ಏನಂತಾರ ಅದ್ರ ಮ್ಯಾಲ ನಿಮ್ಮ ಡಿಸೈಡ್ ರೀ ಅಂತಂದಾರ್ರಿ. ಕುಂಡ್ರಮಿ ಇಲ್ಲ ಹೋಗಮಿ ಅಂತಂದು ನನ್ಗೆ ದಬಾಜ್ ಪ್ರಾಬ್ಲಮ್ ಅಲ್ಲತ್ತು ರೀ. ಮೂರ್ನಾಲ್ಕು ದಿನ ಆಯ್ತು ರೀ ಅಪ್ಪ, ಎಲ್ಲಿ ಭೀ ಇರ್ಲಾಕ ಜಾಗ ಕೊಡಲಾಗ್ಯಾರ ಏನಿಲ್ರಿ. ಈ ಹರಿಯಾಣ ಪಂಜಾಬ್ ಎಲ್ಲಿ ಭೀ ಜಾಗ ಕೊಡ್ಲಾಕ ಕೊಡಲಾಗ್ಯಾರ್ರಿ. ಒಬ್ಬ ಯಾತ್ರಿಗೆ ನಮ್ನ ಮಾಡತ್ತೀರ ಅಂದ್ರೆ ನೀವು ನಮ್ಮ ಕರ್ನಾಟಕ ಬರ್ರಿಪ್ಪ, ನಮ್ಮ ಕರ್ನಾಟಕ ಬರ್ರಿ ನೀವು. ನೀವು ನೀವೆಲ್ಲ ಇಲ್ಲಿ ಮಾಡ್ತೀರಿ, ನಾವೆಲ್ಲ ಇಲ್ಲಿ ಇಟ್ಕೊಂಡು ನಿಮ್ಗೆ ಪೂಜಿಸ್ತೇವೆ. ಉಳ್ಳಾಕ್ ತಿಲ್ಲಾಕ್ ಎಲ್ಲ ಕೊಡ್ತೇವೆ ನಾವು. ಇಲ್ಲಿದ್ರಿ ನೋಡಮ್ರಿ, ಬರ್ರಿ. ಅವ್ರ ಓನರ್ ಬಂದ್ರು ಅಂದರು ಮಾತಾಡಿ ಮತ್ತೇನದ ಮುಂದೆ ಮುಂದೆ ಹೋಗಮ್ರಿ ಬರ್ರಿ. ಆಯ್ತು छोड़ दीजिए, हम दे रहा हूँ. ನೋಡ್ರಿ, ನಾ ಕುಂತು ಚಾ ಕುಡ್ಲತ್ತಿದ್ದ ನೀಟಾಗಿ.
बेटा तेरे को बेटा बेटा छोड़ो बेटा, अलग बात यार, छोड़ो आप तेरे को कोई बात।
हाँ, आपको आपको क्या भी नहीं बोल रहा हूँ. अरे अंकल, आप आप क्या भी नहीं बता रहे. आपको नहीं, वो अंकल बैठा था उसको बता रहा हूँ.
अंकल क्या है
ठीक है अंकल, वो बत, अंकल को बात बता रहा हूँ, आपका नहीं बता रहा हूँ अंकल.
दुनिया फिर पचास पैसे नहीं है कोई बात नहीं है, पचास है वो ही चल जाएगा।
अरे अंकल वो बात नहीं है अंकल, वो बात नहीं है, वो अंकल बताया उसलिए खाया अंकल.
बेटा ये दुनिया है या कस्टमर आ रहा है, अभी ये कस्टमर बैठे हुए बैठे,
हाँ जी, आप कस्टमर बात सुनो सर एक बार।
ठीक है अंकल, ठीक है अंकल, ठीक ठीक है अंकल.
अब कहोगे तेरे को हम खिला दें तो मैं क्या करूँगा उसको?
जो हमारे बाबूजी है जो वो बोलेंगे जब ही दे
हाँ इसको
ओ भैया भैया
सकते हैं।
बंद कर ले, इसको इसको बंद कर ले पहले, इसको बंद कर ले
भैया हमारे को पता नहीं, नहीं नहीं तुम्हारा नहीं दिख रहा है, हमारा हमारा ऊपर
बंद कर ले, बंद कर ले, बंद कर ले इसको,
बेटा, इसको बंद,
भैया अंकल हमारा है.
इसको बंद कर ले,
बंद कर लेना जब
ठीक है
हाँ इसको बंद कर ले, अपना कहीं बना दीजिएगा।
तेरे को बोल।
पचास दे दी ना, पचास ले ले, कोई बात नहीं, ठीक है, वो कोई बात नहीं, पैसे नहीं है तो अलग बात है, ठीक।
ठीक है अंकल, जय श्री राम. नहीं ठीक है. ಇಂಥ ದುನಿಯಾ ಬಂದದು ನಮ್ಮ ದೇಶದಾಗ. ಯಾರೋ ಹೇಳೋರಂತ ನಾ ತಿಂದ ನೋಡ್ರಿ. ಈಗ ಹಿಂಗೆ ಹೋಗಮಿ.
ಹೋಗಿ ಮುಂದೆ ಹತ್ರ ನೋಡೋಣ. ಯಾಕಂದರೆ ಇಲ್ಲಿ ಇಲ್ಲಿ ಅನುಭವ ಇಲ್ಲಿ ಆಗೋ ಅನುಭವ ನಂಗೆ ಗೊತ್ತು. ದಬಸ್ ದಬಸ್ ಇದು ಅದ. ಬರ್ರಿ, ಈಗ ಏನು ಮಾಡೋಕ್ಕಾಗತ್ತೆ. ಅಲ್ಲಿ ಕುಂತು ಹೇಳುರ್ರಿ ಒಬ್ಬರು. ಅದ್ರ ಅವ ಭೀ ನನಗೆ ತಿನ್ನು ಅಂತಂದ್ರೆ ನಾ ಹಂಗೆ ಹೆಂಗೆ ಗೊತ್ತ್ರಿ, ನಾ ನಾರ ಹೇಳಿಲೆ ಪರೋಟ, ನಾ ಚಾ ಇಟ್ಟು ಹೇಳಿದ. ಅವ ನನಗೆ ನಂಬಲ್ಲಿ ಪರೋಟ ಆಪ್ ಖಾಯಾ ಹೈ ಆಪ್ ದೇನೆ ಕಾ. ನಾ ವಿಡಿಯೋ ಮಾಡತ್ರ ಮತ್ತು ಅಂಕಲ್ ಹಮ್ ಬತಾಯಾ नहीं है, ये भैया हमारा को ऐसे ही खिला रहा था, भैया ऐसे ही आता है कस्टमर, आपको बहुत बता के जाता है ಅಂತ ಹೇಳೋರು. ನಾ ಭೀ ಏನು ಭೀ ಮಾತಾಡಿಲ್ರಿ ಪಾಪ, ಒಂದು ಐವತ್ತು ರೂಪಾಯಿ ಕೊಟ್ರಿ. ಎಂಥ ಮಂದಿ ಅವ ನೋಡ್ರಿ ಅಪ್ಪ ಇಲ್ಲಿ. ಖಟ್ಕೂರವ್ರಿ, ಖಟ್ಕೂರ್ರಿ ಇಲ್ಲಿ. ಹರಿಯಾಣ ಹರಿಯಾಣ ಖಟ್ಕೂರ್ ಖಟ್ಕೂರ್ ಅಂತಾರ್ರಿ, ಖಟ್ಕೂರ್ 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 ಹರಿಯಾಣ ಅದ ನೋಡ್ರಿ ಇದು. ಹರಿಯಾಣ ಪಂಜಾಬ್. ಇನ್ನೊಂದ್ಸಲ ಇಲ್ಲಿ ಬರ್ಬೇಕು ನಾವು ನೋಡ್ತಾ ಇದ್ದೇವೆ. ಮೈಸೂರವರು ಸಿಕ್ಕಿದ್ದಾರೆ, ಊಟ ಮಾಡ್ತಾ ಇದ್ದೀನಿ. ನಾನು ಮೈಸೂರಲ್ಲಿ ಸುತ್ತೂರಲ್ಲಿ ಕಲ್ತಿರೋದಲ್ಲ, ಅದ್ರ ಸಲುವಾಗಿ ಅವ್ರ ಜೊತೆಲ್ಲ ಊಟ ಮಾಡ್ತಾ ಇದ್ದೀನಿ. ಅವರು ಸೈಕ್ಲಿಂಗ್ ಮಾಡಿಕೊಂಡು ತುಂಬ ಲಾಂಗ್ ಟ್ರಿಪ್ ಅವ್ರದ್ದು, ನೋಡ್ತಾ ಇರ್ಬೋದು ನೋಡಿ. ಇವರೆಲ್ಲ ಆಂಟಿ ಅಂಕಲ್ಲು ಎಲ್ಲರೂ ನಮ್ಮ ಮೈಸೂರವರು. ಬನ್ನಿ ಊಟ ಮಾಡಿಕೊಂಡು ಮತ್ತೆ ನಾವು ಮುಂದೆ ಮಾತಾಡೋಣ.